Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದಾರೆ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಇಲ್ಲಿ ನಾನು ಯಾವ ರೀತಿ ಮಾರ್ಕ್ ಮಾಡಬೇಕು ಎಂಬ್ರಾಯ್ಡ್ರಿ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಒಂದು ಪೇಪರ್ ಮೇಲೆ ಈ ಥರ ಮಾಡಿಕೊಂಡು ಕೆಳಗಡೆ ನೀವು ಏನು ಬಾಲ್ ಚೈನ್ ಸ್ಟೋನ್ ಚೈನೆಲ್ಲ ಆ್ಯಡ್ ಮಾಡ್ತೀರಲ್ವ, ಅದಕ್ಕೋಸ್ಕರ ಸ್ವಲ್ಪ ಸ್ಪೇಸ್ ಬಿಟ್ಕೊಂಡು ಸುತ್ತಲೂ ಒಂದು ಸ್ಲೀವ್ ಶೇಪ್ನ ಹಾಕ್ಕೊಂಡ್ಬಿಟ್ಟು ಒಂದು ಪೇಪರ್ ಮೇಲೆ ಈ ರೀತಿ ಒಂದು ಡ್ರಾಯಿಂಗ್ನ ನಾವು ಮಾಡ್ಕೋಬೇಕಾಗತ್ತೆ. ಅಂದರೆ ನಾವು ಯಾವ ಡಿಸೈನ್ ನೋಡಿ, ಕೆಳಗಡೆ ನಾವು ಇಷ್ಟು ಸ್ಪೇಸ್ನ ಅಂದರೆ ಒಂದು 3/4 ಇಂಚು ಗ್ಯಾಪನ್ನು ನಾವು ಬಿಟ್ಕೋಬೇಕು. ಅಂದರೆ ನಾವು ಯಾವ ರೀತಿ ಪೈಪಿಂಗ್ ಥ್ರೆಡ್ ಫಿಲ್ ಮಾಡೋದಾಗಿರ್ಬೋದು, ಬಾಲ್ ಚೈನು ಸ್ಟೋನ್ ಚೈನೆಲ್ಲ ಹಾಕೋಕ್ಕೋಸ್ಕರ ಗ್ಯಾಪ್ ಬಿಟ್ಕೋಬೇಕು. ಅದಾದಮೇಲೆ ನೋಡಿ, ಇಲ್ಲಿ ನಾನು ಡಬಲ್ ಫೋಲ್ಡ್ ಮಾಡ್ಕೊತೀನಿ. ಮತ್ತು ಜೊತೆಗೆ ಇದಕ್ಕೆ ಕಾರ್ಬನ್ ಶೀಟ್ ಬೇಕು. ನಾವು ಟ್ರೇಸ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಥರ ನಮಗೆ ಬುಕ್ ಸ್ಟೋರ್ಗಳಲ್ಲೂ ಕೂಡ ಸಿಗುತ್ತೆ ಈ ಥರ ಕಾರ್ಬನ್ ಶೀಟ್ಗಳು. ನಾನಿಲ್ಲಿ ಪಿಂಕ್ ಕಲರ್ ಆಗಿರೋದ್ರಿಂದ ಬ್ಲೂ ಕಲರಲ್ಲಿ ಮಾಡ್ಕೊತಾ ಇದ್ದೀನಿ. ವೈಟ್ ಮಾಡಿದರೆ ಸಿಲ್ವರ್ ಬಾರ್ಡ್ರ್ ಇರೋದ್ರಿಂದ ಅದು ಜಾಸ್ತಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ನಾನು ಬ್ಲೂ ಕಲರ್ ಕಾರ್ಬನ್ ಶೀಟ್ನ ತೊಗೊಂಡಿದ್ದೀನಿ ಟ್ರೇಸ್ ಮಾಡ್ಕೊಳ್ಳೋಕ್ಕೋಸ್ಕರ. ಮತ್ತು ಜೊತೆಗೆ ಗುಂಡು ಪಿನ್ಗಳನ್ನ ತೊಗೊಂಡಿದ್ದೀನಿ. ಇಲ್ಲಿ ಈ ಗುಂಡು ಪಿನ್ನೆಲ್ಲ ಇಟ್ಕೊಂಡು ನಾವು ಈಸಿಯಾಗಿ ಪಿನ್ ಮಾಡಿ ಎಲ್ಲೂ ಜರುಗದೆ ಇರೋ ಥರ, ಅಂದರೆ ಅಲುಗಾಡದೆ ಇರೋ ಥರ ಈ ಥರ ಒಂದು ಪೆನ್ನಾದರೂ ತೊಗೋಬೋದು, ಇಲ್ಲ ಅಂತಂದರೆ ನೀವು ಪೆನ್ಸಿಲಾದರೂ ತೊಗೋಬೋದು. ಇಲ್ಲಿ ಫಸ್ಟಿಗೆ ನೀವೇನು ಮಾಡಬೇಕಪ್ಪ ಅಂದರೆ ನೋಡಿ, ಫಸ್ಟಿಗೆ ನಾನಿಲ್ಲಿ ಕಾರ್ಬನ್ ಶೀಟು ಕೆಳಗಡೆಗೆ ಡಬಲ್ ಫೋಲ್ಡ್ ಮಾಡಿ ಬಟ್ಟೆ ಹಾಕ್ಕೊಂಡು ಅದ್ರ ಕೆಳಗಡೆಗೆ ನಾನಿಲ್ಲಿ ಕಾರ್ಬನ್ ಶೀಟ್ನ ಹಾಕ್ಕೊಂಡಿದ್ದೀನಿ. ಈ ಥರ ಎಲ್ಲ ಕಡೆ ನಾವು ಅಲುಗಾಡದೆ ಇರೋ ರೀತಿ ಒಂದು ಗುಂಡ್ಪಿನ್ಗಳನ್ನ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ನೀಟಾಗಿ ನಾನು ಏನು ಶೇಪ್ ಇಲ್ಲಿ ಬರ್ಕೊಂಡಿದ್ದೀನಲ್ವ ಅದ್ರ ಮೇಲೇ ಟ್ರೇಸ್ ಮಾಡ್ತಾ ಬರಬೇಕು ಫ್ರೆಂಡ್ಸ್. ನಿಮಗೆ ಇನ್ನೊಂದೇನಪ್ಪ ಅಂತಂದರೆ ಈ ಥರ ಇವಾಗ ನಾನು ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಲೀವ್ ಶೇಪ್ನ ಒಟ್ಟಿಗೆ ಹಾಕ್ಕೊಂಡು ಮಾಡ್ತಿದ್ದೀನಲ್ವ, ಈ ಥರ ಮಾಡಿದ್ರೆ ನಿಮಗೆ ಎರಡೂ ಸ್ಲೀವು ಒಟ್ಟಿಗೆ ಟ್ರೇಸ್ ಆಗಿರುತ್ತೆ. ಇಲ್ಲ ನಾವು ಸಿಂಗಲ್ ಸಿಂಗಲ್ಲೇ ಹಾಕ್ಕೊಂಡು ಮಾಡ್ತೀವಿ ಅಂತಂದರೆ ನೀವು ಒಂದು ಸ್ಲೀವ್ಗಾಗುವಷ್ಟನ್ನ ಒಂದು ಸರ್ತಿ ಮಾಡಿಕೊಂಡು ಮತ್ತೊಂದು ಸ್ಲೀವಿಗೆ ಇನ್ನೊಂದು ಸರ್ತಿ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಏನು ಮೆಥಡ್ ಯೂಸ್ ಮಾಡಿದ್ದೀನಿ ಅಂತಂದರೆ ಬಟ್ಟೆನ ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಎರಡು ಫೋಲ್ಡ್ ಮಾಡಿಬಿಟ್ಟು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಹಾಕ್ಕೊಂಡು ಪೇಪರ್ ಮೇಲೆ ನಮಗೆ ಯಾವ ಮೆಜರ್ಮೆಂಟ್ ಬೇಕು ಆ ಮೆಜರ್ಮೆಂಟಿಗೆ ಒಂದು ಮಾರ್ಕ್ನ ಮಾಡಿಕೊಂಡು ಸ್ಲೀವ್ ಮಾರ್ಕನ್ನು ಅದ್ರ ಮೇಲೆ ನಾನು ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ ಒಟ್ಟಿಗೆ. ಹಾಗಾಗಿ ನಮಗಿಲ್ಲಿ ಏನಾಯಿತು ಅಂತಂದರೆ ಎರಡೂ ಸ್ಲೀವಿಗೆ ಒಂದೇ ಸರ್ತಿ ನಮಗೆ ಮಾರ್ಕಿಂಗ್ ಅನ್ನೋದು ಬಂದ್ಬಿಡುತ್ತೆ. ಅಂದರೆ ಶೇಪ್ ನಾವು ಯಾವ ರೀತಿ ಎಂಬ್ರಾಯ್ಡ್ರಿ ಮಾಡ್ಬೇಕು ಅಂದ್ಕೊಂಡಿರ್ತೀವಿ ಆ ಡಿಸೈನ್ ಇಲ್ಲಿ ಈ ಥರ ಬರಿತಾ ಹೋದಾಗ ನೀಟಾಗಿ ಟ್ರೇಸ್ ಆಗಿಬಿಡುತ್ತೆ. ಅಂದರೆ ನಿಮಗೆ ಅಟ್ ಎ ಟೈಮ್ ಒಂದೇ ಸರ್ತಿ ನಿಮಗೆ ಎರಡು ಸ್ಲೀವ್ಗೆ ಒಂದೇ ಸರ್ತಿ ಮಾರ್ಕ್ ರೆಡಿ ಇರುತ್ತೆ. ಆಮೇಲೆ ನೀವು ಈಸಿಯಾಗಿ ಎಂಬ್ರಾಯ್ಡ್ರಿ ಮಾಡ್ಕೋಬೋದು. ಇದು ಬಂದುಬಿಟ್ಟು ಬ್ರೈಡಲ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಆರಿ ವರ್ಕಲ್ಲಿದ್ದಂಥ ಡಿಸೈನು. ಅವ್ರು ನನಗೆ ಇದನ್ನು ಥ್ರೆಡ್ ವರ್ಕಲ್ಲೇ ಮಾಡಿಕೊಡಿ, ಎಂಬ್ರಾಯ್ಡ್ರಿ ವರ್ಕಲ್ಲಿ, ಮಿಷಿನ್ ಎಂಬ್ರಾಯ್ಡ್ರಿಯಲ್ಲಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ದರು. ಹಾಗಾಗಿ ಇದನ್ನು ನಾನು ಕೈಯಲ್ಲಿ ಟ್ರೇಸ್ ಬರ್ಕೊಂಬಿಟ್ಟು ಆಮೇಲೆ ಇದ್ರ ಮೇಲೆ ನಾನು ಟ್ರೇಸ್ ಮಾಡ್ಕೋತಾ ಇದ್ದೀನಿ, ಓಕೆನಾ. ಈ ಥರ ಒಂದು ಡಿಸೈನ್ಸ್ನ ನೀವು ತುಂಬ ಹೆವಿ ಡಿಸೈನ್ಸು, ಈ ಡಿಸೈನ್ ನಾನು ಫುಲ್ಲು ರೆಡಿ ಮಾಡಿ ಕೊಡಲಿಕ್ಕೆ 2,500 ನಾನು ತೊಗೊಂಡಿದ್ದೀನಿ ಇದಕ್ಕೆ ಅಮೌಂಟು. ಯಾಕೆ ಅಂತಂದರೆ ಇದರಲ್ಲಿ ಓಪನಾಗೇ ಹೇಳ್ತಾ ಇದ್ದೀನಿ ನಾನು ರೇಟು, ಯಾಕೆಂದರೆ ಇದು ತುಂಬಾ ಹೆವಿ ಅನಿಸ್ತು ನನಗೆ ಕೆಲಸ. ಆ ಡಿಸೈನ್ಸ್ ಕೂಡ ನೋಡ್ತಾ ಇರ್ಬೋದು ನೀವು, ತುಂಬ ಪುಟ್ ಪುಟ್ಟದಾಗಿತ್ತು. ಮತ್ತು ಕೆಲಸ ಎಷ್ಟು ತೊಗೊಳುತ್ತೆ ಅಂತಂದರೆ ನೋಡಿ, ಈಗ ನೀವು ಫಸ್ಟಿಗೆ ಒಂದು ಸರ್ತಿ ಪೇಪರ್ ಮೇಲೆ ಚಿತ್ರ ಬಿಡಿಸ್ಕೊಬೇಕಾಗತ್ತೆ, ಮಾರ್ಕ್ ಮಾಡಿಕೊಂಡು ಚಿತ್ರ ನಾವು ಯಾವ ರೀತಿ ನಾವು ಬಿಡಿಸ್ಕೊತೀವಿ. ಅದಾದಮೇಲೆ ನೋಡಿ ಈ ರೀತಿ ನಾವು ಎರಡೂ ಸ್ಲೀವಿಗೆ ಆಗಿರ್ಬೋದು, ನೆಕ್ಗೆ ಆಗಿರ್ಬೋದು, ಅಂದರೆ ಬ್ಯಾಕ್ ನೆಕ್ಕು ಫ್ರಂಟ್ ನೆಕ್ ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಡ್ರಾಯಿಂಗ್ ಮಾಡಿಕೊಂಡು ಟ್ರೇಸ್ ಮಾಡಿಕೊಂಡು ಆಮೇಲೆ ನೀವು ಇದನ್ನು ಹಾಕ್ಲಿಕ್ಕೆ ಕೂತ್ಕೋಬೇಕಾಗತ್ತೆ, ಎಂಬ್ರಾಯ್ಡ್ರಿ ಹಾಕಲಿಕ್ಕೆ. ಆಮೇಲೆ ನಾವು ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ಇರುತ್ತೆ. ಹಾಗಾಗಿ ಇದಕ್ಕೆ ಅಷ್ಟು ದುಡ್ಡನ್ನು ನಾನು ತೊಗೊಂಡಿದ್ದೆ. ಕೆಲಸ ಅಂದರೆ ತುಂಬಾ ಕೆಲಸ ಹಿಡೀತು ಫ್ರೆಂಡ್ಸ್. ಇದು ಒಂದು ದಿನಕ್ಕೆಲ್ಲ ಫಿನಿಶ್ ಆಗಲ್ಲ ನಿಮಗಿದು, ಆಯಿತಾ. ಏನೇ ಕಷ್ಟಪಟ್ಟು ಮಾಡಿದ್ರೂ ಮಿನಿಮಮ್ 2 ಡೇಸ್ ಆದರೂ ಬೇಕು, ಎಷ್ಟೇ ಹೆವಿ ಫಾಸ್ಟ್ ಮಾಡ್ತೀವಿ ಅಂದ್ರೂ. ಯಾಕೆಂದರೆ ಮಿಷಿನ್ ಏನೋ ಫಾಸ್ಟಾಗಿ ಓಡ್ತಿರುತ್ತೆ, ಆದರೆ ನಮ್ಮ ಕಾಲುಗಳು ತುಂಬ ನೋವು ಬರುತ್ತೆ. ನಾವು ಎನಿ ಟೈಮ್ ಈ ಥರ ಕಾಲಲ್ಲಿ ನಾವು ಪ್ರೆಸ್ ಮಾಡೋದ್ರಿಂದ ತುಂಬ ಕಾಲು ಪೇಯ್ನ್ ಆಗುತ್ತೆ ಈ ಕೆಲಸ ನಾವು ಮಿಷಿನಲ್ಲಿ ಮಾಡೋದ್ರಿಂದ. ಆದರೆ ಮಾಡ್ಬೋದು, ಒಳ್ಳೆ ದುಡ್ಡನ್ನು ನಾವು ತೊಗೋಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಇದರಲ್ಲಿ, ಓಕೆನಾ. ನಾನಿಲ್ಲಿ 2.5 ಅಂತಂದರೆ ವರ್ಕ್ಗೆ 2.5 ತೊಗೊಂಡಿದ್ದೀನಿ, ಸ್ಟಿಚಿಂಗ್ ಬೇರೆ ಚಾರ್ಜ್ ತೊಗೊಂಡಿದ್ದೀನಿ, ಆಯಿತಾ. ನೀವು ಯಾರಾದರೂ ಈ ರೀತಿ ಡಿಸೈನ್ ಮಾಡಿಕೊಡೋವಂಥವ್ರಿದ್ದರೆ ನಿಮ್ಮ ಏರಿಯಾಗಳಿಗೆ ತಕ್ಕಂತೆ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರೇಟ್ನ ನೀವು ತೊಗೊಂಡು ಮಾಡಿಕೊಡಿ. ಆದಷ್ಟು ಮಿಷಿನ್ ಎಂಬ್ರಾಯ್ಡ್ರಿ ವರ್ಕ್ ಮಾಡೋದನ್ನು ಕಲೀರಿ. ಅಂದರೆ ಇದೇ ವರ್ಕನ್ನು ನಾವು ಆರಿ ವರ್ಕಲ್ಲಿ ಅಂದರೆ ಬೀಡ್ಸ್ ಎಲ್ಲ ಹಾಕಿ ವರ್ಕ್ ಮಾಡಿಸ್ತೀನಿ ಅಂತ ಅಂದಿದ್ರೆ ಅವರಿಗೆ ಒಂದು 5-6 ಸಾವಿರ ಮೇಲೇ ಆಗ್ತಾಯಿತ್ತು ಈ ವರ್ಕ್ ಮಾಡಿಸ್ಲಿಕ್ಕೆ. ಏನಂತಂದರೆ ಈ ಮಿಷಿನ್ ಎಂಬ್ರಾಯ್ಡ್ರಿ ಆಗಿರೋದ್ರಿಂದ ಇವರು ಸ್ವಲ್ಪ ಇದರಲ್ಲಂದರೆ ಕಡಿಮೆ ಬರುತ್ತೆ ಅಮೌಂಟು. ಯಾಕಂದರೆ ನಾವು ಅಷ್ಟೊಂದು ಮಣಿಗಳನ್ನ ನಾವು ಯೂಸ್ ಮಾಡಿರಲ್ಲ, ಸ್ಟೋನ್ಸು ಮಣಿಗಳು ಸ್ವಲ್ಪ ಕಡಿಮೆನೇ ಇರುತ್ತೆ. ಅಂದರೆ ಇದಕ್ಕೂ ಕೂಡ ಸ್ಟೋನ್ಸ್ ಹಾಕಿದ್ದೀನಿ ನೋಡಿ, ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎರಡೂ ಸ್ಲೀವು ಅಟ್ ಎ ಟೈಮ್ ಒಂದೇ ಸರ್ತಿ ಮಾರ್ಕ್ ನಮಗೆ ರೆಡಿ ಇದೆ ಫ್ರೆಂಡ್ಸ್, ವಿತ್ ಸ್ಲೀವ್ ಶೇಪ್ ಇದೆ. ನಾವು ಇದನ್ನು ಮತ್ತೆ ಕಟ್ ಮಾಡ್ಕೊಳ್ಳುವಾಗ ಸ್ವಲ್ಪ ನಮಗೆ 2-2 ಇಂಚು ಗ್ಯಾಪ್ ಬಿಟ್ಟು ಕಟ್ ಮಾಡಿಕೊಂಡ್ರೆ ಸಾಕು. ನಮ್ಮ ಫಿಟ್ಟಿಂಗ್ ಏನಿರುತ್ತೆ ಬ್ಲೌಸ್ ಫಿಟ್ಟಿಂಗು, ಅದು ಆ ಮೆಷರ್ಮೆಂಟ್ನ ನಾವಿಲ್ಲಿ ಹಾಕ್ಕೊಂಡು ಮಾಡ್ಕೋಬೇಕಾಗತ್ತೆ, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎರಡೂ ಸ್ಲೀವ್ ಒಂದೇ ಸರ್ತಿ ಆಗಿದೆ ಇಲ್ಲಿ ಮಾರ್ಕಿಂಗು. ಜೊತೆಗೆ ಇದರಲ್ಲಿ ನಾನು ಇನ್ನೂ ಒಂದಷ್ಟು ನಾನು ರೆಡಿ ಮಾಡಿರುವಂಥ ಡಿಸೈನ್ಸ್ ತೋರಿಸ್ತೀನಿ. ಬ್ಲೌಸ್ಗಳನ್ನ ರೆಡಿ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ ನೋಡಿ. ಈಗ ಎಲ್ಲ ಇದು ಒಬ್ರದ್ದೇನೆ, ಅಂದರೆ ಇನ್ನೂ ಒಂದಷ್ಟು ಬ್ಲೌಸ್ಗಳು ನಾನು ತೋರ್ಸೋಕ್ಕಾಗಿಲ್ಲ, ಒಂದು ಸ್ವಲ್ಪ ನಾನು ವೀಡಿಯೋ ಮಾಡಿದ್ದೆ, ಅದನ್ನು ಮಾತ್ರ ತೋರಿಸಿದ್ದೀನಿ. ಇದು ನೋಡಿ, ಪಿಂಕ್ ಸ್ಯಾರಿಗೆ ರಾಮ ಗ್ರೀನ್ ಕಲರು ಬ್ಲೌಸ್ ಇತ್ತು, ಅಂದರೆ ಗ್ರೀನ್ ಕಲರ್ ಬ್ಲೌಸ್ ಕೊಟ್ಟಿದ್ದರು. ಬ್ಲೌಸ್ ಮೇಲೆ ನಾವು ಪಿಂಕ್ ಕಲರ್ದೇ ನಾನು ಇಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಕೊಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದರಲ್ಲಿ ಸಿಂಪಲ್ ವರ್ಕ್ ಹಾಕಿರೋದು ನೀವು ನೋಡ್ಬೋದು ಇಲ್ಲಿ. ಇದು ಬಂದ್ಬಿಟ್ಟು ನನ್ನ ಮಗಳು ವೀಡಿಯೋ ಮಾಡಿದ್ದಂಥದ್ದು, ಅವಳು ತೋರಿಸ್ತಾ ಇದ್ಲು, ನಾನು ವೀಡಿಯೋ ಮಾಡ್ಕೊಂಡಿದ್ದೆ. ಸ್ಲೀವ್ ಶೇಪ್ ನೋಡಿ, ಡಬಲ್ ಪಿಕಾಕ್ ಟೈಪ್ ಕಾಣುತ್ತೆ, ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವರು ಎಲ್ಲ ಬ್ಲೌಸ್ನು ತುಂಬಾ ಇಷ್ಟಪಟ್ಟರು. ಇವ್ರು ನಂಗೆ ರೆಗ್ಯುಲರ್ ಕಸ್ಟಮರ್ ಅಂತಲೇ ಹೇಳ್ಬೋದು. ಒಂದು 2 ವರ್ಷದಿಂದ ಇವ್ರು ನನ್ನ ಹತ್ರನೇ ಎಲ್ಲ ಸ್ಟಿಚ್ ಮಾಡಿಸ್ತಿದ್ದಾರೆ ಎಂಬ್ರಾಯ್ಡ್ರಿ ವರ್ಕು. ಇವರು ಒಬ್ಬರೇ ಅಲ್ಲ, ಇಡೀ ಇವ್ರ ಫ್ಯಾಮಿಲಿ ಪೂರ್ತಿ ಎಲ್ಲರೂ ನನ್ನ ಹತ್ರನೇ ಸ್ಟಿಚ್ ಮಾಡಿಸಿದ್ದಾರೆ. ಮತ್ತು ಮೊನ್ನೆ ಕೂಡ ಇವ್ರದ್ದು ಫೋಟೋ ಕೂಡ ಕಳಿಸಿ ಹೇಳಿದ್ರು, ಇದು ನೋಡಿ ರೇಷ್ಮೆ ಸೀರೆ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ಕುಚ್ಚು ಕೂಡ ರೆಡಿ ಮಾಡಿ ಕೊಟ್ಟಿದ್ದೆ, ಬೇಬಿ ಕುಚ್ಚು ಹಾಕಿ. ನೋಡಿ ಇದು ಬೇಬಿ ಕುಚ್ಚು ಹಾಕಿಬಿಟ್ಟು ಬ್ಲೌಸ್ ಇದಕ್ಕೆ ಪಿಂಕ್ ಕಲರಲ್ಲಿ ಬಂದಿತ್ತು. ಹಾಗಾಗಿ ನಾನು ಆರೆಂಜ್ ಕಲರ್ನ ಕಾಂಬಿನೇಷನ್ ಮಾಡಿ ಮಾಡಿರುವಂಥದ್ದು. ಇದು ಆರೆಂಜಲ್ಲೇ ಇರೋದು ಸ್ಯಾರಿ, ನಿಮಗೆ ಇಲ್ಲಿ ಪಿಂಕ್ ಕಾಣಿಸ್ತಾ ಇರ್ಬೋದು. ಬ್ಲೌಸು ಇದು ಅಷ್ಟೇ, ಒಂದು ನಾರ್ಮಲ್ ಡಿಸೈನಲ್ಲೇ ನಾವು ಒಂದು ಇದು ಮಾಡಿರುವಂಥದ್ದು. ಅಂದರೆ ಒಂದು ಬೇಲ್ ಡಿಸೈನ್ ತೊಗೊಂಡು ಸ್ಲೀವ್ ಸ್ವಲ್ಪ ಹೈಲೈಟ್ ಮಾಡಿ ಕೊಟ್ಟಿದ್ದೀನಿ. ಪ್ಲೈನ್ ಪೀಸ್ ತೊಗೊಂಡು ಬಂದು ಕೊಟ್ಟಿದ್ರು ಇದನ್ನು. ಹಾಗಾಗಿ ಈ ಡಿಸೈನ್ ಹೇಗೆ ಹಾಕಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸಿದ್ದೀನಿ ಈಗಾಗಲೇ ನೆಕ್ಕಲ್ಲಿ. ಸ್ಲೀವ್ ಡಿಸೈನ್ ತೋರಿಸಿಲ್ಲ ಅನ್ಕೋತೀನಿ. ನೋಡಿ ಟಸಲ್ಸ್ ಕೂಡ ಇದರಲ್ಲಿ ನಾನು ಮಿಷಿನಲ್ಲೇ ಮಾಡ್ಕೊಂಡಿದ್ದೀನಿ. ನೋಡಿ ಈ ಥರ ಲೈನ್ ಲೈನ್ ಬರೋ ಥರ ಇದಕ್ಕೆ ನಾನೇ ಒಂದು ಡಿಸೈನ್ನ ಕ್ರಿಯೇಟ್ ಮಾಡಿ, ಅವರು ಲೈನ್ಸ್ ಬೇಕು ಅಂತ ಹೇಳಿದರು, ಹಾಗಾಗಿ ಈ ಥರ ಬರೋ ಥರ ನಾನು ಮಾಡಿಕೊಟ್ಟಿದ್ದೀನಿ. ತುಂಬಾ ಇಷ್ಟಪಟ್ಟರು ಮತ್ತು ತುಂಬ ಹೈಲೈಟಾಗಿ ಕಾಣಿಸ್ತಾ ಇತ್ತು ಕೂಡ ಇದು ಬ್ಲೌಸ್ ಫ್ರೆಂಡ್ಸ್.
ನೋಡಿ ಟಸಲ್ಸ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಕ್ಯೂಟಾಗಿತ್ತು ಈ ಬ್ಲೌಸ್ ನೋಡೋಕ್ಕೆ. ನೋಡಿ, ಇದು ಈಗ ನಾನು ಮಾರ್ಕ್ ಮಾಡಿ ತೋರಿಸ್ದೆ ಅಲ್ವಾ, ಅದೇ ಸ್ಯಾರಿ ಇದು. ಇದು ಹೆವಿ ಕಾಸ್ಟ್ಲಿ ಇದೆ ಸ್ಯಾರಿ, ಆದರೆ ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಸಿಲ್ವರ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದಾರೆ, light baby rose pink silver ಕಾಂಬಿನೇಷನಲ್ಲಿದೆ ಇದು ಬ್ಲೌಸು. ಸ್ಯಾರಿ ಬ್ಲೌಸ್ ನೋಡಿ, ಫುಲ್ಲು ಸ್ಲೀವ್ ತುಂಬ ಫುಲ್ಲು ಹೆವಿ ವರ್ಕ್ ಬಂದಿದೆ ಇದಕ್ಕೆ. ಈಗ ನಾನು ಮಾರ್ಕ್ ಮಾಡಿದ್ದೆ ಅಲ್ವಾ ಅದನ್ನು, ಮತ್ತು ಈ ಡಿಸೈನ್ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ, ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಆದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿಕೊಡ್ತೀನಿ. ಟಸಲ್ಸ್ ಕೂಡ ಮಾಡಿದ್ದೆ ನೋಡಿ, ನಾನು ಏನು ಎಂಬ್ರಾಯ್ಡ್ರಿ ವರ್ಕಲ್ಲಿ ಮಾರ್ಕ್ ಮಾಡಿದ್ದೆ ಅಲ್ವಾ, ಅದೇ ವರ್ಕನ್ನು ಇಲ್ಲಿ ಸ್ಲೀವ್ ಫುಲ್ ಫಿಲ್ ಆಗಿದೆ ನೋಡಿ, ಎಲ್ಲೂ ಗ್ಯಾಪ್ ಬಿಟ್ಕೊಳ್ಳಲ್ಲ ನಿಮಗೆ. ಒಟ್ಟಿನಲ್ಲಿ ನಾವು ಸ್ಲೀವ್ ಶೇಪನ್ನ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡ್ರೆ ಫ್ರೆಂಡ್ಸ್, ಈ ರೀತಿ ಒಂದು ಮಾರ್ಕು ನಮಗೆ ಫಿನಿಶಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ ನೋಡಿ. ಸ್ಲೀವ್ ಕೂಡ ಈ ಥರ ಮಾಡಿಕೊಟ್ಟಿದ್ದೀನಿ. ಇದ್ರ ಪೂರ್ತಿ ವಿಡಿಯೋ ನನ್ನ ಹತ್ರ ಇದೆ, ನಾನು ಅಪ್ಲೋಡ್ ಮಾಡಿಕೊಡ್ತೀನಿ, ಓಕೆನಾ. ಟಸಲ್ಸ್ ಕೂಡ ಈ ಥರ ರೌಂಡ್ ಶೇಪ್ ಫ್ಲವರಲ್ಲಿ ಬರೋ ಥರ ಮಾಡಿದ್ದೆ ಇದಕ್ಕೆ. ಅವ್ರು ತುಂಬ ಇಷ್ಟಪಟ್ಟರು ಫ್ರೆಂಡ್ಸ್ ಬ್ಲೌಸ್ಗಳನ್ನ, ಓಕೆನಾ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನಮ್ಮ ವೀಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲ್ಲ, ಸುಮ್ಮನೆ ಹಾಗೆ ನೋಡ್ತೀರಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಿಮಗೆ ಡೈರೆಕ್ಟ್ ನೋಟಿಫಿಕೇಷನ್ಸ್ ಬರ್ತಾ ಹೋಗುತ್ತೆ. ಹಾಗಾಗಿ ನೋಡಿ, ಇದಕ್ಕೆ ಕೆಳಗಡೆ ಬೀಡ್ಸ್ ಎಲ್ಲ ಬೇಕು ಅಂತ ಹೇಳಿದರು, ಹಾಗಾಗಿ ನಾನು ಕ್ರಿಸ್ಟಲ್ ಬೀಡ್ಸ್ಗಳನ್ನ ತೊಗೊಂಡು ಬಂದು ಹಾಕ್ಕೊಟ್ಟಿದ್ದೀನಿ ಕೆಳಗಡೆ. ಬಾಟಮಲ್ಲಿ ಕೂಡ ಯಾವ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ ಅಂತ ನೋಡ್ಕೋಬೋದು ನೀವು, ಓಕೆನಾ. ಈ ಬ್ಲೌಸ್ ಅಂತೂ ಅವರು ರಿಸೆಪ್ಷನ್ನಿಗೆ ವೇರ್ ಮಾಡಿದರು, ಅದ್ರದ್ದು ತುಂಬ ಇಷ್ಟಪಟ್ಟು ಫೋಟೋ ಕೂಡ ಕಳಿಸಿದ್ದಾರೆ ನನಗೆ, ತುಂಬಾ ಇಷ್ಟ ಆಯಿತು. ಆದರೆ ನಾನು ಇದರಲ್ಲೇ ಅವ್ರ ಫೋಟೋ ನಾನು ಅಪ್ಲೋಡ್ ಮಾಡಿಲ್ಲ, ಯಾಕೆ ಅಂತಂದರೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಇಷ್ಟ ಆಗಲ್ಲ, ಆಮೇಲೆ ಅದು ದೊಡ್ಡ ಇಶ್ಯೂ ಆಗಿಬಿಡುತ್ತೆ. ಏನಪ್ಪ ಇವ್ರಿಗೆ ನಾವು ಪರ್ಸ್ನಲಾಗಿ ಒಂದು ಫೋಟೋ ಕಳಿಸಿದ್ರೆ ಅದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದಾರಲ್ವ ಅಂತ ಅಂದ್ಬಿಟ್ಟು ಅವ್ರ ಒಪ್ಪಿಗೆ ಇಲ್ದಿರ ನಾವು ಕಳ್ಸೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ನಾನು ಕೇಳೋಕ್ಕೂ ಹೋಗಿಲ್ಲ, ಹಾಗಾಗಿ ನಾನು ಕಳಿಸಿಲ್ಲ. ಆದರೆ ರೆಡಿ ಬ್ಲೌಸ್ ಫೋಟೋನ ನಿಮ್ಗೆ ಹಾಕಿದ್ದೀನಿ ಇಲ್ಲಿ ವೀಡಿಯೋ ಮಾಡಿ, ನೋಡ್ಬೋದು ನೀವು, ಓಕೆನಾ. Okay friends, thank you, bye bye, take care. Next ವೀಡಿಯೋದಲ್ಲಿ ಸಿಗೋಣ, ಓಕೆನಾ, ಬಾಯ್.